ಕನ್ನಡ ಬಂಧುಗಳೇ, ಇವತ್ತು ಯಾರ್ಯಾರೋ ಒಂದು ಹಸು ಹಿಡ್ಕೊಳ್ಳೋದು, ಹಳ್ಳಿ ಕಾರು ಹಳ್ಳಿ ಕಾರು ಅನ್ನೋದು, ಅದು ಸಗಣಿ ವಾಸನೆ ಕೂಡ ಗೊತ್ತಿಲ್ಲ. ಆದರೆ ಹಳ್ಳಿ ಕಾರ್ ಅಂತ ಯಾರೋ ಹೆಸರಿಟ್ಟಿದ್ದಾರೆ, ಆ ಹೆಸರಿಗೆ ನಾನು ಚ್ಯುತಿ ತರಲ್ಲ. ಆದರೆ ಕಬ್ಬಿಣದ ತಗಡಿಂದ ಮಾಡಿರ್ತಕ್ಕಂತಹ ಹತ್ರ ಬಾಪ, ಕಬ್ಬಿಣದ ತಗಡಿಂದ ಮಾಡಿರ್ತಕ್ಕಂಥ ಕಾರ್ ಹೆಸರಿಟ್ಟಿರೋದೇ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕರ್ನಾ ಭೂತ ಭೂಲೋಕದ ಕಾಮಧೇನು ಕಲ್ಪವೃಕ್ಷ, ಉ- ಉತ್ತಿ ಬಿತ್ತಿ ನಮಗೆ ಅನ್ನ ಕೊಡ್ತಾ ಇರೋ ತಾಯಿ. ಈಗೇನೋ ಯಂತ್ರಗಳು ಬಂದಿದೆ. ಹತ್ತು ಹದಿನೈದು ವರ್ಷಕ್ಕೆ ಮುಂಚೆ ಈ ಜೀವಿಗಳಿಂದಾನೇ ಉಳುಮೆ ಮಾಡಿ ಇವತ್ತು ನಾವೆಲ್ಲಾನು ಜೀವನ ಮಾಡ್ತಾ ಇದ್ದಿದ್ದು. ರೈತ ಅಂದ್ರೆ ಒಂದು ಎತ್ತು ಒಂದು ಹಸು ಮನೆಯಲ್ಲಿರ್ತಾ ಇತ್ತು. ಇವರು ನೋಡಿ, ಬಾಯಿಲೆ ಪಾಪ, ಇವರು ನಮ್ಮೂರಿನ ಆ, ಗೋಪ್ರಾಯಪ್ಪ ಅಂತ ಹೇಳ್ಬಿಟ್ಟು, ಇವ್ರ ವಂಶ ಬಂದು ದಾಸರು ಗೋಪ್ರಾಯಪ್ಪನವರು ಅಂತ ಹೇಳ್ಬಿಟ್ರೆ, ಈ ಊರಿಗೆ ಆ, ನಮ್ಮೂರ್ ಗ್ರಾಮದಲ್ಲಿ ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ನೂರು ನೂರೈವತ್ತಡಿ ಹುಲ್ಲಿನ ಮನೆ ಹಾಕೊಂಡು ಸುಮಾರು ನೂರರಿಂದ ನೂರೈವತ್ತು ಹಸು ಮೇಯಿಸ್ತಾ ಇದ್ರು. ಅವಾಗ ಹಾಲ್ ಡೈರಿಗಳಾಗ್ಲಿ ಏನೂ ಇರ್ಲಿಲ್ಲ. ನಾವೆಲ್ಲನೂ ಇವರು ಒಂದೇ ಸಾರಿ ಕೊಟ್ಟಿಗೆಯಲ್ಲಿ ಮೂಗ್ದಾರನೂ ಇರ್ತಾ ಇರ್ಲಿಲ್ಲ. ಹಸುಗಳನ್ನ ಹಸುಗಳನ್ನ ಬಿಟ್ಬಿಡ್ತಾ ಇದ್ರು. ಹಸುಗಳನ್ನ ಕರು ಕುಡಿದಿರೋ ಹಾಲನ್ನ ಹಿಂಡಿ ನಮ್ಮ ಗ್ರಾಮಕ್ಕೆಲ್ಲ ಒಂದೊಂದು ಲೋಟ ಕೊಡ್ತಾ ಇದ್ರು. ನಾವ್ ಬೆಳಿಗ್ಗೆ ಹೋಗ್ಬಿಟ್ಟು ಒಂದೊಂದು ಲೋಟ ಹಾಲು ತಕೊಂಡ್ ಬಂದು ಕಾಫಿ ಮಾಡಿ ಕುಡಿತಾ ಇದ್ವಿ. ಅಂತ ವಂಶ ಇವರು ನಿಜವಾದ ಆ, ಮಾಲೀಕರು ಈ ಹಸುಗಳಿಗೆ, ಯಾರ್ಯಾರೋ ಸುಮ್ಮನೆ ಶೋಕಿಗಲ್ಲ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ನಾನು ಇದಕ್ಕೆ ಏನಂತ ಹೆಸರಿಡ್ತಾ ಇದ್ದೀನಿ ಅಂದ್ರೆ ಹಳ್ಳಿ ರಥ ಅಂತ ಹೇಳ್ತಾ ಇದ್ದೀನಿ. ದೈವ ರಥಗಳಿವು. ನಮಗೆ ಕಾರ್ ಕಬ್ಬಿಣದ ತ- ತಗಡಿಂದ ಮಾಡಿರ್ತಕ್ಕಂಥ ಕಾರ್ ನಮಗ್ ಬೇಡ, ಯಾರಾದ್ರೂ ಹೆಸರಿರೋರು ಇಟ್ಕೊಳ್ಳಿ. ನಮ್ಮ ಗ್ರಾಮದಲ್ಲಿ ಈ ಹಸುಗಳಿಗೆ ಇವತ್ತಿಂದ ರಥ ಅಂತ ಹೇಳ್ತಾ ಇದ್ದೀನಿ ನಾನು, ಹಳ್ಳಿ ರಥ. ನೋಡಿ, ಇವರು ದೊಡ್ಡೂರಿನ ರೈತರು. ಇವ್ರ ಮನೆಯಲ್ಲಿ ಸುಮಾರು ಹಸುಗಳಿದೆ. ಈರಪ್ಪ ಅಂತ ಹೇಳ್ಬಿಟ್ಟು ಅವರು ಬಂದಿದ್ದಾರೆ. ನೋಡಿ, ಇವರು ಶ್ರೀಮತಿ ಅವರು ದೇವರಮ್ಮ ಅಂತ ಹೇಳ್ಬಿಟ್ಟು. ನೋಡಿ, ಇದು ನಿಜವಾದ ತಳಿ ಹಸು, ನಾಟಿ ತಳಿ, ಹಳ್ಳಿ ರಥ, ದೈವ ರಥ. ಹಾಲು ಕೊಡುತ್ತೆ, ಮೊಸರು ಕೊಡುತ್ತೆ, ತುಪ್ಪ ಕೊಡುತ್ತೆ, ಜೀವನೇ ಕೊಟ್ಟಿರ್ತಕ್ಕಂಥವು ಇವು. ಕ- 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 ಕಲಿಯುಗದ ಕಾಮಧೇನುಗಳಿಗೆ ಇವತ್ತಿಂದ ಈ ನಮ್ಮ ಗ್ರಾಮದಿಂದ ನಾವು ಕರ್ನಾಟಕ ಸಿಂಹಗರ್ಜನೆ ವೇದಿಕೆಯಿಂದ ಇದಕ್ಕೆ ಹಳ್ಳಿ ರಥ ಅಂತ ಹೇಳ್ಬಿಟ್ಟು ಹೆಸರಿಡ್ತಾ ಇದ್ದೀವಿ. ಹಳ್ಳಿ ದೈವ ರಥ ಅಂತ, ದೈವ ರಥ ಅಂತ ತುಂಬಾ ದೊಡ್ಡದಾಯ್ತು. ಹಳ್ಳಿ ದೈವ ರಥಗಳಿವು. ಬಾಪ ಇಲ್ಲೇ. ಇವನ್ನ ಈ ಕಾಲದಲ್ಲಿ ಪೋಷಣೆ ಮಾಡಿರ್ತಕ್ಕಂಥ ಅವರಿಗೆ ಧನ್ಯವಾದಗಳು. ಪಕ್ಕದ ಗ್ರಾಮದ ಆ, ವೀರಪ್ಪನವ್ರಿಗೂ ಧನ್ಯವಾದಗಳು. ಏ ಬನ್ರಪ್ಪೆ, ನೋಡಿ, ಇನ್ನು ಮೇಲೆ ಏನೋ ಕೈ ತೆಗಿ. ಈ ಹಸುಗಳಿಗೆ ನಾಮಕರಣ ಮಾಡಿದ್ದೀವಿ. ಏನಪ್ಪಾ ಅಂದ್ರೆ, ಯಾರಾದ್ರೂ ಕೇಳಿದ್ರೆ ಇನ್ನು ಮೇಲೆ ಅಲ್ಲಿ ರಥ ಅಂತೇಳಿ ನಿಮ್ಮ ಮನೆ ಇರ್ತಕ್ಕಂಥ ಹಸು ಆಗ್ಲಿ ಎತ್ತಾಗ್ಲಿ ಓರಿಗಳಿಗೆ ಇವತ್ತಿಂದ ಏನಂತ ಹೇಳ್ತೀರಿ? ಹಳ್ಳಿ ರಥ. ಏನ್ ಹೇಳಿ?
ರಥ.
ಹಳ್ಳಿ ರಥ ಅಂತ ಹೇಳ್ಬಿಟ್ಟು ಅಪ್ಪಟ ಹಳ್ಳಿ ರಥ, ಅಪ್ಪಟ ಕನ್ನಡ ರಥ ಅಂದ್ರೆ ದೇವ್ರನ್ನ ಎಳ್ಕೊಂಡು ಹೋಗ್ತಕ್ಕಂಥ ವಾಹನ. ನಾವು ಜಾತ್ರೆಯಲ್ಲಿ ಮಾಡಿದ್ದೀವಲ್ಲ ರಥ, ಅದು ನಿಜವಾದ ರಥ. ಕನ್ನಡದಲ್ಲಿ ರಥ ಅಂತ ಹೇಳ್ತೀವಿ. ಇವೇ ನಮಗೆ ಇವತ್ತಿಂದ ಈ ಹಸುಗಳಿಗೆ ಇವತ್ತಿಂದ ಹಳ್ಳಿ ರಥ ಅಂತ ಹೇಳ್ತಾ ಇದ್ದೀವಿ. ಈ ಹಳ್ಳಿ ರಥನ ಪೋಷಣೆ ಮಾಡಿರ್ತಕ್ಕಂಥ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂತಹ ದಾಸರ ಗೋಪರಾಯಪ್ಪನವ್ರಿಗೆ ಮತ್ತು ದೇವರಮ್ಮನವ್ರಿಗೆ ಧನ್ಯವಾದಗಳು ಹೇಳಿಸ್ತಾ ಇದ್ದೀವಿ. ನೋಡಿ ಯಾವ ಥರ ಪೋಷಣೆ ಮಾಡಿದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಅವುಗಳನ್ನ ಸ್ವಚ್ಛ ಮಾಡಿ ಉಳುಮೆ ಮಾಡಿ ಇವತ್ತು ಉಳುಮೆ ಮಾಡ್ಕೊಂಡಿದ್ದಾರೆ ನೋಡಿ. ಇದೆಲ್ಲ ಅವ್ರದ್ದೇ. ಈ ರಥಗಳಿಂದಾನೇ ಯಂತ್ರ ಉಪಯೋಗಿಸಲ್ಲ ಅಂತ ಹೇಳ್ತಾ ಇದ್ದೀವಿ. ಈ ರಥವನ್ನು ಪರಿಚಯ ಮಾಡಿಕೊಟ್ಟಲು ಅವಕಾಶ ಕೊಟ್ಟಂತಹ ನಮಗೆ ಅನಂತ ಧನ್ಯವಾದಗಳು. ಹಳ್ಳಿ ರಥಕ್ಕೆ ಜೈ, ಹಳ್ಳಿ ರಥಕ್ಕೆ, ಹಳ್ಳಿ ರಥಕ್ಕೆ, ಹಳ್ಳಿ ರಥಕ್ಕೆ ಜೈ. ಬೇಡ ದೇಶಿ ಆ ಕಾಲದಿಂದ ದೇವ ರಥ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಓ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡಲೆಂದು. ರಾಜ್ಯಗಳು ಬಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಬಾಳಿತು ನಮ್ಮೀ ನಾಗರಿಕ.